ಬರ್ಡೇ ಅಲ್ಲ, ಬರ್ಡೇ ಕ್ರಿಸ್ಮಸ್ ಮನೆಗೆ ಬಂದ್ಬಿಟ್ವಿ. ಡೆಕೋರೇಷನ್ ಮಾಡಿದ್ದಾರೆ ನೋಡಿ.
ನೋಡಿ.
Hi hi.
ಸಪ್ಲೆಗಳು ಇಟ್ಕೊಂಡಿರ್ತೀವಿ ಸ್ವಲ್ಪ.
ಅಯ್ಯೋ, ಏನು ಯಾರು ಇಟ್ಕೊಂಡಿಲ್ಲ ಅಂದ್ರೆ ನೀನು ಇವಾಗ.
ಯಾರ ಮೇರಿ ಅಮ್ಮನ?
ಏನದು?
ಕಬಾಬ್ ಮಾಡ್ತಾ ಇದ್ದೀನಿ ನೋಡಿ.
ಅಷ್ಟಲ್ಲ.
ನಾವು ಮಾಡ್ತೀವಪ್ಪ ಇಷ್ಟೆಲ್ಲ. ಪೌಡ್ರ್ ಇದೆ.
ಚಿಕನ್ ಏನೋ ಮಾಡ್ಕೊಂತಾ ಇದಾರೆ, ಎಲ್ಲೋ ಏನೋ ಇಟ್ಕೊಂಡಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಂತಾ ಇದಾರೆ. ಬಂದ್ರು. ಶರ್ಟ್ ಹಾಕಿದೀಯಲ್ಲೋ, ಕನ್ಸ್ಕೊಂತಿದ್ಯಾ ಹಾಕಿಲ್ಲ ಅನ್ನೋ ಫೀಲ್ ಅಲ್ಲಿ. ಹಾಯ್ ಮಾಡ್ರಿ ಕ್ರಿಸ್ಮಸ್ಗೆ. Happy Christmas.
Thank you.
Merry
Christmas.
Hi ಹೇಳು ಸುಚ್ಚ. ಅವ್ರಿಗೂ ಕೂಡ ಹೇಳು, ವಿಶ್ ಮಾಡು ಕ್ರಿಸ್ಮಸ್ಗೆ.
Merry Christmas to all my Chikki's YouTube subscribers.
Thank you so much. ಟೆರೆಸಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ.
ತೋರಿಸ್ಬೇಕಾ?
ಹ್ಮ್, ತೋರಿಸಿ. ಏನು ಅಡುಗೆ ಮಾಡ್ತಾ ಇದ್ದೀರಾ?
Chicken gravy.
Chicken gravy. ಇಲ್ಲಿ ಏನೋ ಗೀ ರೈಸ್ ರೆಡಿ ಮಾಡಿದ್ದಾರೆ. ಇನ್ನ ಕಬಾಬು, ಆಮೇಲೆ ಇನ್ನೇನು ರೆಡಿ ಮಾಡಬೇಕು? ಬೋಂಡ. ಬೋಂಡ. ವೆಜ್ ತಿನ್ನೋರಿಗೆ ಬೋಂಡ, ಗೀ ರೈಸು, ಗ್ರೇವಿ. ನಾನ್ ವೆಜ್ ಅವ್ರಿಗೆ ಸ್ವೀಟು, ಆಮೇಲೆ ನಾನ್ ವೆಜ್ ಅವ್ರಿಗೆ ಕಬಾಬು, ಚಿಕನ್ ಗ್ರೇವಿ, ಗೀ ರೈಸು. ಇಲ್ಲೆಲ್ಲ ಹರಟೆ ಹೊಡಿತವ್ರೆ, ಹರಟೆ ಒಂದು ಸುಚಿ ಅವರು. ಇವರು ನಮ್ಮ ಚಿಕ್ಕಪ್ಪ, ಚಿಕ್ಕಪ್ಪ ಅಲ್ಲ, ನಮ್ಮ ಅಕ್ಕ ಗಂಡ ಬಾವ. ಇದು ಗಿಫ್ಟ್. Happy Christmas. ಏನದು? ಹ್ಯಾಪಿ ಆಗೋಯ್ತೊಳಗೆ.
ಯಾರು ತಿನ್ನಕ್ ಹೇಳಿದ್ದು ಅವಳನ್ನ? ಸ್ಪ್ರೇ ಮಾಡ್ಬೇಕು. ಬಾವ ಅಂತ.
ಯಾರು? What is? ಓ, ಎಲ್ಲಿ? Show me.
So cute actually.
ಎಲ್ಲಿ ಹೇಳ್ರಿ.
Thank you ಚಿಕ್ಕಪ್ಪ.
ಸ್ಪ್ರೇ ಮಾಡ್ಬೇಕು ಅದಕ್ಕೆ.
ಓಕೆ.
ನೈಸ್. ನಿಮ್ಮ ಜೀಸಸ್ ನಿಮ್ಮ ಮನೆಗೆ ಬಂದಿದ್ದಾನೆ ನೋಡಿ.
ಹ್ಮ್.
ಇವಾಗ ನಾವು ಕ್ರಿಸ್ಮಸ್ಸಿಂದ ಫೋರಮಿಗೆ ಬಂದ್ವಿ.
ಸಾಂತಾ ಕ್ಲಾಸ್ ಅಲ್ಲಿ ಏನೋ ಬರ್ತಾರೆ
ಎಲ್ಲಿ ಸ್ಯಾಂಟ? ಓಹೋ, ಅಲ್ಲಿ ಫೋರಮ್ ಮಾಲಿಗೆ ಬಂದಿದ್ದೀವಿ. ಮಕ್ಕಳನ್ನ ಎಲ್ಲ ಕರ್ಕೊಂಡು, ಹಾಗೆ ಅಕ್ಕ ಬಾವ ಅಮ್ಮ ಎಲ್ಲ ಬಂದಿದ್ದಾರೆ. ನಾವು ಇಲ್ಲಿಗೆ ಬಂದಿದ್ದೀವಿ. ಹಾಂ, ಅಲ್ಲಿಗೆ ಹೋಗೋಣ ಬಾ. ಟೀಚರ್ ಎತ್ಕೊಂಡ್. ಅಲ್ಲಿ ಎಲ್ಲ ಡ್ಯಾನ್ಸಸ್ ಎಲ್ಲ ನಡೀತಾ ಇದೆ. ಸೊ ಅದನ್ನು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಕ್ರಿಸ್ಮಸ್ಗೆ. ಸೊ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ಆ ಸಾಂಗ್ ಎಲ್ಲ ಕೊಟ್ಟರೆ ಕಾಪಿರೈಟ್ ಬಿದ್ದುಬಿಡುತ್ತೆ. ಸೊ ಹಾಗಾಗಿ ನಾನು ಕೊಟ್ಟಿಲ್ಲ, ಅದನ್ನು ಮ್ಯೂಟ್ ಮಾಡಿಕೊಂಡು ಸೊ ಬರೀ ಹಾಗೇನೆ ವಾಯ್ಸ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಹಾಯ್ ಕೂಡ ಮಾಡಿದ್ರು ನಮಗೆ. ಮಕ್ಕಳಿಗೆಲ್ಲ ಕೊಟ್ಟರು.
ಮಕ್ಕಳೆಲ್ಲ ಎಂಜಾಯ್ ಮಾಡ್ತಿದ್ದಾರೆ ಮಾಲಿಗೆ ಬಂದ್ಬಿಟ್ಟು ಇಲ್ಲಿ.
ಸೊ ಹೆವಿ ರಶ್ಶು ಇವತ್ತು, ತುಂಬ ಅಂದರೆ ತುಂಬ ರಶ್ ಆಗ್ಬಿಟ್ಟಿದೆ. ಗಾಡಿಗಳ ಪಾರ್ಕಿಂಗ್ ಸಿಗಲ್ಲ, ಅಷ್ಟೊಂದು ರಶ್ ಇದೆ. ಹೆವಿ ರಶ್ ಆಗ್ಬಿಟ್ಟಿದೆ. ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಭಾವ ಎಲ್ಲ ಬರ್ತಾ ಇದ್ದಾರೆ.
ಅವನ ಕರ್ಕೊಂಡ್
ನಮ್ಮಮ್ಮ ಕೂಡ ಬಂದಿದ್ದಾರೆ.
ಅಲ್ಲಿ ನಿಂತ್ಕೊಳ್ಳಿ ಎಲ್ಲರೂ.
ವಾವ್.
ಕಾಣಂಗ ಆ ಕಡೆಯಿಂದ ಸೈಡಿಂದ ಹಿಡೀರಿ, ಅರ್ಧ ಕಾಣಂಗ.
ಅದು ಅಷ್ಟು ಬರಲ್ಲ.
ಅಲ್ಲಿಂದ ಹಿಡಿ. ಅಲ್ಲೇ ಇರಿ, ಅಲ್ಲೇ ಇರಿ.
ಹೋಗ್ರಿಪ್ಪ. ಇವನೊಬ್ಬ ಬಾ ಕಿಶು ಬಾ. ಸರಿಯಾಗಿ ನಿಂತ್ಕೊಳ್ಳೋದೇ ಇಲ್ಲ ಅದು. ಅದೇನ ಎಲ್ಲ ಫೋಟೋ ತೆಕ್ಕೊಳ್ಳೋದು. ಜನ ಎಲ್ಲ ಮಿಸ್ ಐತಿ, ಸಿಕ್ಕಿಲ್ಲ ಸುಳ್ಳು. ಇರಪ್ಪ, ನೋಡೋಣ ಎಲ್ಲ.
Normal normal
ಹಿಂಗೆ ಫೋನ್ ಮಾಡ್ಕೊ ಸ್ಟ್ರೈಟ್.
ಚೆನ್ನಾಗಿ ಮಾಡಿದ್ದಾರೆ, ಅಷ್ಟೇ ರಶ್ ಅಂದರೆ ರಶ್ ಆಗ್ಬಿಟ್ಟಿದೆ. ನಡೀರಿ.
ಎಲ್ಲಿ? ಪ್ರೀತಾ.
ಮೇಲೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ.
ನನ್ಗೆ ಸ್ವೆಟ್ ಜಾಸ್ತಿ.
ಓ ಬೇಡಮ್ಮ, ಅವೆಲ್ಲ ಭಯ ಆಗುತ್ತೆ, ನೀವೆಲ್ಲ ಆಡ್ಬೇಡ್ರಿ. ಮಕ್ಕಳು ಮಾಡೋದ್ರು ಮಾಡ್ಬೇಕು.
ಆಯ್ತು, ಸ್ನ್ಯಾಕ್ಸ್ ತಿನ್ಬಿಡು, ಅದೇ ದುಡ್ಡಿಗೆ ಏನ್ ಬೇಕೋ ತಿನ್ನು.
ನೋಮಾ, ಅವೆಲ್ಲ ಬೇಡ, ಡೇಂಜರ್.
ಆದ್ರೆ ನೋಡು, ಮಕ್ಕಳಿಗೆ ಇದೊಂದು ಎಂಟರ್ಟೈನ್ಮೆಂಟ್ ಅಷ್ಟೇ ಏನ್ರಿ ಆಡ್ಬೇಕು.
ಸೊ ಮುಗೀತು ಇವತ್ತು. ಬೆಳಕು ಸ್ವಲ್ಪ ಕಮ್ಮಿ ಆಚೆ. ಎಲ್ಲ ಮುಗೀತು, ಹೊರಟಿದ್ವಿ ಈಗ ಮನೆ ಕಡೆ. ಎಲ್ಲರಿಗೂ ಸಾಕಾಗೋಯ್ತು.